ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ನಾನು ಚಂದ್ರಿಕಾ. ಅಯೋಧ್ಯೆ ಶ್ರೀರಾಮ ಮಂದಿರದಲ್ಲಿ ಸಹಸ್ರಾರು ಭಕ್ತರ ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ. ಯಾಕ್ ಗೊತ್ತಾ? ರಾಮ ಮಂದಿರವು ಐತಿಹಾಸಿಕ ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ. ಮಂದಿರ ನಿರ್ಮಾಣ ಪೂರ್ಣಗೊಂಡಿರುವ ಸಂಕೇತವಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ದೇವಸ್ಥಾನ ಗೋಪುರದ ಮೇಲೆ ಧರ್ಮ ಧ್ವಜವನ್ನು ಸ್ಥಾಪನೆ ಮಾಡಿದ್ದಾರೆ. ಏನಿದು ಧರ್ಮಧ್ವಜ ಐತಿಹಾಸಿಕ ಹಿನ್ನೆಲೆ ತಿಳಿದುಕೊಳ್ಳೋಣ ಬನ್ನಿ.
ಅಯೋಧ್ಯೆಯ ಶ್ರೀರಾಮ ಮಂದಿರವು ಶತಮಾನಗಳ ಸಂಕಲ್ಪದ ಫಲವಾಗಿ ನಿರ್ಮಾಣಗೊಂಡಿದೆ. 161 ಅಡಿ ಎತ್ತರದ ಸ್ವರ್ಣ ಶಿಖರದ ಮೇಲೆ 30 ಅಡಿ ಕೇಸರಿ ಧ್ವಜ ಸ್ತಂಭ ಹಾರಿಸುವ ಮೂಲಕ ಶ್ರೀರಾಮ ಮಂದಿರದ ನಿರ್ಮಾಣ ಪೂರ್ಣಗೊಂಡಿದೆ. ಈ ಧರ್ಮ ಧ್ವಜದಲ್ಲಿ ಓಂ, ಸೂರ್ಯ ಮತ್ತು ಸ್ವಸ್ತಿಕ್ ಎಂಬ ಪವಿತ್ರ ಚಿಹ್ನೆಗಳು ಅಲಂಕರಿಸಲ್ಪಟ್ಟಿವೆ. ರಾಮನ ಸೂರ್ಯವಂಶ ಪಾರಂಪರೆ ಧರ್ಮದ ಶಾಶ್ವತ ಶಕ್ತಿ ಮತ್ತು ವಿಶ್ವ ಶಾಂತಿಯ ಸಂಕೇತಗಳಾಗಿವೆ. ಬೆಳಗ್ಗೆ 11:50ಕ್ಕೆ ಅಭಿಜಿತ್ ಮುಹೂರ್ತದಲ್ಲಿ ಧ್ವಜಾರೋಹಣ ನೆರವೇರಿಸಲಾಯಿತು. ಈ ಕಾರ್ಯಕ್ರಮವು ರಾಮ ಮತ್ತು ಸೀತೆಯ ವಿವಾಹ ಪಂಚಮಿಯ ಮುಹೂರ್ತ ದಿನದಂದು ನಡೆದಿರುವುದು ವಿಶೇಷವಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಯೋಗಿ ಆದಿತ್ಯನಾಥ್, ಮೋಹನ್ ಭಾಗವತ್ ಭಾಗಿಯಾಗಿದ್ದರು. ನರೇಂದ್ರ ಮೋದಿಯವರು ಈ ಸಂದರ್ಭದಲ್ಲಿ ಭಾವೋದ್ರಿಕ್ತವಾಗಿ ಹೇಳಿದ್ದಾರೆ, ಇದು ಶತಮಾನಗಳ ಗಾಯಗಳನ್ನು ವಾಸಿ ಮಾಡಿದ ಕ್ಷಣ. ಈ ಧ್ವಜಾರೋಹಣವು ಕೇವಲ ಒಂದು ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಭಾರತದ ಸಾಂಸ್ಕೃತಿಕ ಏಕತೆ, ತ್ಯಾಗ ಮತ್ತು ಶುದ್ಧತೆಯ ಪ್ರತೀಕವಾಗಿದೆ ಎಂದರು. ಅಲ್ಲದೆ ಸಾಮಾಜಿಕ ಹಾಗೂ ಧಾರ್ಮಿಕ ನಾಯಕರಾಗಿದ್ದ ಬಸವಣ್ಣನವರನ್ನು ಸ್ಮರಿಸಿದರು. ಇನ್ನು ಈ ರಾಮ ಮಂದಿರಕ್ಕೆ ಸಹಸ್ರಾರು ಭಕ್ತರ ಘೋಷಣೆ, ಹರ್ಷೋದ್ಗಾರ ಮೊಳಗಿದವು. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಎಂಬ ನಾದಗಳು ಅಯೋಧ್ಯೆಯ ಗಗನವನ್ನು ಪ್ರತಿಧ್ವನಿಸಿದವು. ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಆಗಮಿಸಿ ಈ ಮಹತ್ವದ ಕ್ಷಣಕ್ಕೆ ಪ್ರತಿಯೊಬ್ಬರೂ ಸಾಕ್ಷಿಯಾದರು. ಸ್ನೇಹಿತರೆ, ಈ ಧರ್ಮ ಧ್ವಜಾರೋಹಣವು ನಮ್ಮ ಸಂಸ್ಕೃತಿಯ ಶಕ್ತಿ, ನಮ್ಮ ನಂಬಿಕೆಯ ಬಲ ಮತ್ತು ನಮ್ಮ ಏಕತೆಯ ಪ್ರತೀಕವಾಗಿದೆ. ಇಂತಹ ಐತಿಹಾಸಿಕ ಕ್ಷಣಗಳನ್ನು ಮುಂದಿನ ಪೀಳಿಗೆಗೆ ಹಂಚಿಕೊಳ್ಳುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಧನ್ಯವಾದಗಳು. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.